ಹನುಮ, ನಿನ್ನಿಂದ ಮಹದುಪಕಾರವಾಯಿತು, ನನ್ನ ಶಾಪ ವಿಮೋಚನೆಯಾಯಿತು.
ಹ್ಮ್
ಹೀಗೆ ನಭದಿಂದ ಧ್ವನಿ ಬಂದತ್ತ ದೃಷ್ಟಿಯನ್ನು ಹರಿಸಿದೆ. ದಿವ್ಯವಾದಂಥ ಪ್ರಭೆಯ ಮಧ್ಯದಲ್ಲಿ ಸ್ಪಷ್ಟವಾದಂಥ ಆಕೃತಿಯೊಂದು ಗೋಚರವಾಯಿತು.
ಹ್ಮ್
ಹನುಮ, ಹಿಂದೊಂದು ಕಾಲದಲ್ಲಿ ಕೈಯಲ್ಲಿ ಭಿಕ್ಷಾಪಾತ್ರೆಯನ್ನು ಹಿಡಿದು ಬಂದಂಥ ತ್ರಿಯಕ್ಷನನ್ನು ಯಕ್ಷಿಣಿಯಾದಂಥ ನಾನು ಅಲಕ್ಷಿಸಿ ಭಿಕ್ಷಾಪಾತ್ರೆಗೆ ಕಲ್ಮಣ್ಣುಗಳನ್ನು ಇಕ್ಕಿದೆ.
ಹ್ಮ್
ಕುಪಿತನಾದಂಥ ಪರಶಿವ ನನ್ನನ್ನು ಶಪಿಸಿದ. ಭೂಲೋಕದಲ್ಲಿ ದೈತ್ಯ ಯೋನಿಯಲ್ಲಿ ಹುಟ್ಟಿ ಕೆಟ್ಟ ರಕ್ಕಸಿಯಾಗಿ ಬಿದ್ದಿರು ಎಂದು ನನ್ನ ತಪ್ಪಿನ ಅರಿವಾಗಿ ಆತನಲ್ಲಿ ಅಂಗಲಾಚಿದಾಗ ಆತನೇ ಹೀಗೇ ಆಗಲಿ ಎಂದು ಅಂದೇ ಅನುಗ್ರಹಿಸಿದ್ದ. ರುದ್ರಾಂಶ ಸಂಭೂತನಾಗಿರುವಂತಹ ರಾಮದಾಸ ಹನುಮಂತ ಎನ್ನುವ ಕಾರ್ಯಾರ್ಥಿಯಾಗಿ ನೀನಿರುವ ತಾಣಕ್ಕೆ ಬಂದಾಗ ಆತನನ್ನ ತಡೆದು ಅವನಲ್ಲಿ ಹೋರಾಟ ಮಾಡಿ ಹತಳಾದೆ ಅಂತಾದರೆ ಅಲ್ಲಿಗೆ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದು ಅಂದು ಆತ ಅನುಗ್ರಹಿಸಿದ್ದ.
ಹ್ಮ್
ಇಂದು ದಿಟವಾಯಿತು, ಮಹದುಪಕಾರವಾಯಿತು.
ಹ್ಮ್
ಬಂದಂತಹ ಕಾರ್ಯಕ್ಕೆ ಯಶವಾಗಲಿ ಎಂದು ಶುಭವನ್ನ ಕೋರಿ ಅದೃಶ್ಯಳಾಗಿ ಹೋದಳು.
ಹ್ಮ್
ಸ್ಥೂಲ ನೋಟಕ್ಕೆ ಸತ್ತು ಬಿದ್ದಿರುವುದು ಕೆಟ್ಟ ರಕ್ಕಸಿಯಾಗಿರುವಂತಹ ಲಂಕಿಣಿಯಾದರೂ ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಲಂಕಾ ಲಕ್ಷ್ಮಿಯೇ ತೊಲಗಿ ಹೋದಳು. ರಾವಣಗೆ ಬಂತು ದುರ್ದೆಸೆ. ಛೇ, ಶತಯೋಜನ ವಿಸ್ತೀರ್ಣವಾಗಿರುವಂತಹ ಸಾಗರವನ್ನು ಉತ್ತರಿಸಿ ಬರುವಾಗ ಈ ಬೃಹದಾಕಾರ ನನಗೆ ಪೂರಕವಾಗಿತ್ತು. ಈಗ ಅದೇ ಮನೆ ಮನೆ ಹುಡುಕುವಂತಹ ಹೊತ್ತಿನಲ್ಲಿ ಮಾರಕವಾಗುತ್ತಾ ಇದೆ. ಯಾವ ಅಣಿಮಾದಿ ಅಷ್ಟಸಿದ್ಧಿಯ ಬಲದಿಂದ ಮಹತ್ತಾಗಿ ಬೆಳೆದನು, ಅದೇ ಅಷ್ಟಸಿದ್ಧಿಯ ಬಲದಿಂದ ಸೂಕ್ಷ್ಮವಾಗಿ ಅಣುವಾಗಿ ರೂಪಾಂತರಗೊಳ್ಳುತ್ತೇನೆ.
ಹ್ಮ್ ಕುಂಭಕರ್ಣನ ಶ್ವಾಸದಳು ಸಿಕ್ಕಿ ಸುಳಿ ಸುಳಿದು ಸುಳಿ ಸುಳಿದು ಸುಳಿ ಸುಳಿದು ವಜ್ರ ಕಂಬಕ್ಕೆ ಬಡಿದು ದಣಿದು ಅಲ್ಲಿಂದ ಪೊರಬಂಟನಂದು.
ಅಪ್ಪ, ಯಾವುದೋ ಒಂದು ಬಲವಾದ ಪಾಶಕ್ಕೆ ಸಿಲುಕಿದೆ ಅಂತ ಮಾಡಿದೆ.
ಹ್ಮ್ ಹ್ಮ್
ಅಲ್ಲ, ಕುಂಭಕರ್ಣನ ಶ್ವಾಸಕ್ಕೆ ನಾನು ಸಿಲುಕಿದ್ದು.
ಹ್ಮ್
ಅಂತೂ ಮತ್ತೆ ಮಹತ್ತಾಗಿ ಬೆಳೆದೆ, ವಜ್ರಕಂಬಕ್ಕೆ ಬಡಿದು ಉರುಳಿದೆ.
ಹ್ಮ್ ಹ್ಮ್
ಬೇರೆ ಯಾರೇ ಆದರೂ ಮೇಲೆ ಏಳುವುದೇ ಇಲ್ಲವಾಗಿತ್ತು.
ಹ್ಮ್
ನಾನು ವಜ್ರ ಶರೀರಿ.
ಹ್ಮ್
ಈ ಕುಂಭಕರ್ಣನ ಅಂತಃಪುರದಲ್ಲಿ ಹುಡುಕಬೇಕು ಸೀತಾಮಾತೆಯನ್ನು.
ಹ್ಮ್ ಹ್ಮ್
ಛೇ, ಸೀತಾಪಹರಣದಂಥ ಒಂದು ಕಾರ್ಯ ಲಂಕೆಯಲ್ಲಿ ನಡೆದಿದೆ ಎನ್ನುವುದು ನಿದ್ರೆಯಲ್ಲಿಯೇ ಇರುವಂಥ ಈ ಬಡಪಾಯಿಗಿನ್ನೂ ಗೊತ್ತುಂಟೋ ಇಲ್ಲವೋ.
ಹ್ಮ್
ಮುಂದೆ ಸಾಕ್ತೇನೆ.
ತ್ರಿಣಯ ಸಖ ಮಧುಸೂದನಾಚ್ಯುತ ಆಗ ತ್ರಿಣಯ ಸಖ ಮಧುಸೂದನಾಚ್ಯುತ ತ್ರಿಣಯ ಸಖ ಮಧುಸೂದನಾಚ್ಯುತ ವನಜಲೋಚನ ಎನ್ನುವ ಜಪಗಳ ವನಜಲೋಚನ ಎನ್ನುವ ಜಪಗಳ ವನಜಲೋಚನ ಎನ್ನುವ ಜಪಗಳ ವನಜಲೋಚನ ಎನ್ನುವ ಜಪಗಳ ಎಣಿಪ ಶರಣರ ಶ್ರೇಷ್ಠ ವಿಭೀಷಣನ ಕಂಡಾಗ. ಎಣಿಪ ಶರಣರ ಶ್ರೇಷ್ಠ ವಿಭೀಷಣನ ಕಂಡ. ಆ ಆ
ತೃಣಯ ಸಖ ಮಧುಸೂದನಾಚ್ಯುತ ವನಜ ಲೋಚನ ಎನ್ನುವಂಥ ಜಪಗಳನ್ನು ಹಾಯಾಗಿ ಮಲಗಿ ನಿದ್ರಿಸುತ್ತಿರುವಂಥ ಈ ವ್ಯಕ್ತಿ ತನಗೂ ಗೊತ್ತಿಲ್ಲದೆ ಮಾಡ್ತಾ ಇದ್ದಾನಲ್ಲ.
ಹ್ಮ್ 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 ಹ್ಮ್
ಸರಿ, ಕುಡಿದು ಮತ್ತನಾದಾಗ, ಕೋಪೋದ್ರಿಕ್ತನಾದಾಗ, ಹಾಯಾಗಿ ನಿದ್ರೆಯಲ್ಲಿ ಮೈಮರೆತಾಗ ವ್ಯಕ್ತಿಯ ಅಂತಸ್ಥವಾದಂಥ ಭಾವನೆ ಏನು ಅನ್ನುವುದನ್ನು ತಿಳಿಯುವುದಕ್ಕೆ, ಅಳೆಯುವುದಕ್ಕೆ ಸಾಧ್ಯ ಉಂಟಂತೆ.
ಹ್ಮ್
ನನ್ನ ಆರಾಧ್ಯ ದೇವನ ಅಡಿದಾವರೆಯನ್ನು ಸ್ಮರಿಸುತ್ತಿರುವಂಥ ಈತ ಯಾರಾಗಿರಬಹುದು?
ಹ್ಮ್ ಹ್ಮ್
ಹಾ, ಶರಣ ಶ್ರೇಷ್ಠ ವಿಭೀಷಣ ದೇವ. ಅಯ್ಯೋ ಶರಣ ಶ್ರೇಷ್ಠ, ಇದು ನಿನ್ನ ಅಡಿದಾವರಿಗೆ ಅನಂತಾನಂತ ಪ್ರಣಾಮಗಳು. ಇಲ್ಲಿಯೂ ಸೀತಾಮಾತೆಯನ್ನು ಅರಸಿದೆ ಅಂತಾದರೆ ಈತನ ಭವ್ಯ ದಿವ್ಯ ವ್ಯಕ್ತಿತ್ವಕ್ಕೆ ಅಪಚಾರ ಮಾಡದಂತಾಗೀತು. ಮುಂದೆ ಸಾಗ್ತೇನೆ.
ವಲ್ಲಭೆಯ ವಡಗೂಡಿ ರಾವಣ, ಆ ವಲ್ಲಭೆಯ ಒಡಗೂಡಿ ರಾವಣ ಚಲುವ ಮಂಚದ ಮೇಲೆ ಮಲಗಿರೇ, ಚಲುವ ಮಂಚದ ಮೇಲೆ ಮಲಗಿರೇ. ಬಲ್ಲಿದನು ತಾ ಕಂಡು, ಬಲ್ಲಿದನು ತಾ ಕಂಡು ಮನದೊಳು ಬಳಲು ತೆಂದ. ಆ
ಕಾಣಸಿಕ್ಕಿರುವಂಥ ಭವ್ಯ ಭವನವನ್ನು ಪ್ರವೇಶ ಮಾಡಿದೆ.
ಹ್ಮ್
10 ತಲೆ 20 ತೋಳುಗಳಿಂದ ಒಪ್ಪಿರುವಂತಹ ವ್ಯಕ್ತಿ ಹಂಸತೂಲಿಕಾ ತಲ್ಪದಲ್ಲಿ ಹಾಯಾಗಿ ಪವಡಿಸಿದ್ದಾನೆ.
ಹ್ಮ್ ಹ್ಮ್
ಆತನ ಒತ್ತಿನಲ್ಲಿ ತನ್ನ ಎರಡು ತೋಳುಗಳಿಂದ ಆತನನ್ನೇ ಬಿಗಿಯಾಗಿ ಅಪ್ಪಿ ಮಲಗಿರುವಂತಹ ಲೋಕೋತ್ತರ ಸುಂದರಿ ಯಾರಾಗಿರಬಹುದು ಇವಳು?
ಹ್ಮ್ ಹ್ಮ್
ಇವಳೇ ಇವಳಾಗಿರಬಹುದೇ?
ಹ್ಮ್.
ಸೀತಾಮಾತೆಯೇ ಇವಳಾಗಿರಬಹುದೇ? ಹೌದು ಅಂತಾದ್ರೆ
ಬಲು ದೋಷ ಕೊಳಗಾದ ಪಾಪಿ ದಶಕಂಠಾಗ, ಬಲು ದೋಷ ಕೊಳಗಾದ ಪಾಪಿ ದಶಕಂಠಾಗ ಮಲಗಿದ ಕೇಯಿವಳು ವೈದೇಹಿ ಹೌದೋಗ. ಕಲೆಯಾಯ್ತು ರಾಘವಗೆ ಕಾಂತೆ ಇವಳಿಂದ, ಕಲೆಯಾಯ್ತು ರಾಘವಗೆ ಕಾಂತೆ ಇವಳಿಂದ. ಗೆಲುವಿಲ್ಲ ಗೆಲುವಿಲ್ಲ ಮುಂದೆ ಮಗೆ ದಣಿಯುವುದಿದು ವ್ಯರ್ಥ. ಗೆಲುವಿಲ್ಲ ಮುಂದೆ ಮಗೆ ದಣಿಯುವುದಿದು ವ್ಯರ್ಥ. ಆ ಆ
ಸೀತಾಮಾತೆಯೇ ಹೌದು ಅಂತಾದರೆ ಲೋಕಮಾತೆಯಾದಂಥ ಈಕೆಯನ್ನು ಬಲಾತ್ಕಾರವಾಗಿ ಎಳೆತಂದು ಹಂಸತೂಲಿಕಾ ತಲ್ಪಕ್ಕೆ ಏರಿಸಿಕೊಂಡಂತ ಈ ರಾವಣ ಬಲು ದೋಷಕ್ಕೊಳಗಾದ ಪಾಪಿ ದಶ ಕಂಠ.
ಹ್ಮ್ ಹ್ಮ್ ಹ್ಮ್.
ಛೇ, ಕೇವಲ ಏಕಮುಖವಾದಂತಹ ನಿರ್ಣಯವಾದೀತು ಇದು. ಬಲಾತ್ಕಾರವಾಗಿಯೇ ತಲ್ಪಕ್ಕೆ ಏರಿಸಿಕೊಂಡಿದ್ದೇ ಸತ್ಯ ಅಂತಾದರೆ ಆತನ ಒತ್ತಿನಲ್ಲಿ ಮಲಗಿರುವಂತಹ ಈಕೆ ನಿಶ್ಚಿಂತೆಯಿಂದ ನಿದ್ರಿಸುವುದಕ್ಕೆ ಸಾಧ್ಯ ಉಂಟೆ? ಹಾಗಾದರೆ ಒಂದು ಚಿನ್ನದ ಜಿಂಕೆಯನ್ನು ಕಂಡು ಮೋಹಗೊಂಡಂತಹ ಸೀತಾ ಮಾತೆ ರಾವಣನ ಅತುಲ ಸಂಪತ್ತಿಗೆ ಮೋಹಗೊಂಡು ಇವನ ವಶವರ್ತಿ ಆಗಿರಬಹುದೇ? ರಾಮ, ಕಲೆಯಾಯಿತು ರಾಘವಗೆ ಕಾಂತೆ ಇವಳಿಂದ. ರಾಮನ ಧರ್ಮಪತ್ನಿಯಿಂದಲೇ ಆತನ ಶುದ್ಧ ಚಾರಿತ್ರ್ಯಕ್ಕೆ ಕಲೆಯಾಗಿ ಹೋಯಿತು. ರಾಮ, ಇಂತಹ ಕೆಟ್ಟ ದೃಶ್ಯವನ್ನು ನೋಡುವುದಕ್ಕಾಗಿ ಸ್ವಾಮಿ ನನ್ನನ್ನು ಇಲ್ಲಿಯವರೆಗೆ ಕಳುಹಿಕೊಟ್ಟೆಯಾ? ಇಂತಹ ಕೆಟ್ಟ ದೃಶ್ಯವನ್ನು ನೋಡುವುದಕ್ಕಿಂತಲೂ ನನ್ನ ಕಣ್ಣು ಗುಡ್ಡೆಗಳು ಒಡೆದು ಯಾಕೆ ಹೋಳಾಗಬಾರದಾಗಿತ್ತು? ರಾಮ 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 ರಾಮ.
ತರಹರಿಸಿ ಮನದೊಳಗೆ ತನ್ನೊಡೆಯ ರಾಮ ಕುರುಹುಗಳು ಪೇಳ್ದುದನು ಕಂಡನಿಸಿ ಕುರುಹುಗಳ ಪೇಳ್ದುದನು ಕಂಡನಿಸೀಮ ಪದುಮರೇಖೆಗಳಿಲ್ಲ ಪಾದದಲ್ಲಿ ಮುಂದೆ, ಪದುಮರೇಖೆಗಳಿಲ್ಲ ಪಾದದಲ್ಲಿ ಮುಂದೆ, ವಿಧವತ್ವ ತೋರುತ್ತಿದೆ ಹೆಡತಲೆಯ ಹಿಂದೆ, ವಿಧವತ್ವ ತೋರುತ್ತಿದೆ ಹೆಡತಲೆಯ ಹಿಂದೆ, ಮಚ್ಚಲಾಂಛನ ನೂಡೆ ಬಲ ತೊಡೆಯೊಳಿಲ್ಲ, ಮಚ್ಚಲಾಂಛನ ನೋಡಿ ಬಲ ತೊಡೆಯೊಳಿಲ್ಲ,
ಇಲ್ಲ.
ಅಚ್ಯುತನ ಸತಿಯವಳು ಸರ್ವತಲ್ಲ.
ಒಂದೇ ಸಮನೆ ಕಣ್ಮುಚ್ಚಿ ರಾಮ ರಾಮ ಎಂದು ಸ್ಮರಿಸಿದಾಗ ಬುದ್ಧಿಗೆ ಕವಿದಂತಹ ವಿಸ್ಮೃತಿ ದೂರವಾಯಿತು. ಬರುವಂತಹ ಸಂದರ್ಭದಲ್ಲಿ ನನ್ನ ಕಿವಿಯಲ್ಲಿ ಕೆಲವೊಂದಿಷ್ಟು ಕುರುಹುಗಳನ್ನು ನನ್ನ ಒಡೆಯ ಅರುಹಿದ್ದ. ಅದನ್ನೇ ಆಧರಿಸಿ ನೋಡುವುದಕ್ಕೆ ಮುಂದಾದೆ. ಪದ್ಮ ರೇಖೆಗಳಿಲ್ಲ ಪಾದದಲ್ಲಿ ಮುಂದೆ, ವಿಧವತ್ವ ತೋರುತ್ತಿದೆ ಹೆಡತಲೆಯ ಹಿಂದೆ. ರಾಮ ರಾಮ, ಭಗವಾನ್ ಭಾಸ್ಕರ ದೇವರಿಂದ ಲಕ್ಷಣಶಾಸ್ತ್ರವನ್ನು ಅಧ್ಯಯನ ಮಾಡಿದವ. ಭ್ರೂ ಮಧ್ಯದಲ್ಲಿ ಕಪ್ಪು ಕೂದಲಿನ ಸುಳಿ ದಟ್ಟವಾಗಿ ಉಂಟು ಅಂತಾದರೆ, ಹೆಡತಲೆಯ ಹಿಂದೆ ಕಾಕರೇಖೆ ಉಂಟು ಅಂತಾದರೆ ಅಂಥವರಿಗೆ ಶೀಘ್ರದಲ್ಲಿಯೇ ವೈಧವ್ಯ ಪ್ರಾಪ್ತವಾಗುತ್ತದಂತೆ.
ಹ್ಮ್
ಶ್ರೀರಾಮಚಂದ್ರನ ಧರ್ಮಪತ್ನಿ ಎಂದಾದರೂ ವೈಧವ್ಯ ಪ್ರಾಪ್ತವಾಗುವುದಕ್ಕೆ ಸಾಧ್ಯವೇ?
ಹ್ಮ್ ಹ್ಮ್
ಇಲ್ಲವೇ ಇಲ್ಲ. ಹಾಗಾದರೆ ಇವಳು ಯಾರು? ಲೋಕೋತ್ತರ ರಾವಣನ ಧರ್ಮಪತ್ನಿ, ಪತಿವ್ರತ ಶಿರೋಮಣಿ ಮಂಡೋದರಿ ದೇವಿ ತಾಯಿ ನಮೋ ನಮಃ.
ಹ್ಮ್
ಛೇ, ಅಸುತ್ತ ಕಾಲಹರಣ ಮಾಡಿದರೆ ಪ್ರಯೋಜನ ಇಲ್ಲ.
ಹ್ಮ್.
ಉಳಿದಿರುವುದು ಒಂದೇ ಒಂದು ದಿವಸ. ತ್ರಿಕುಟಾಚಲದಿಂದ ಆವೃತವಾಗಿರುವಂತಹ ಲಂಕಾಪಟ್ಟಣವನ್ನು ಬಾಲವನ್ನು ಸುತ್ತಿ ಕಿತ್ತು ಹೊತ್ತು ಸಾಕ್ತೇನೆ, ಒಡೆಯನೇ ಹುಡುಕಿಕೊಳ್ಳಿ.
ಆಹಾ ಹನುಮ, ತ್ರಿಕುಟಾಚಲದಿಂದ ಆವೃತವಾದ ಕನಕಲಂಕೆಯನ್ನ ಕಿತ್ತು ಹಾಳೆಸೆಯಬೇಡ. ನೀನರಸುತ್ತಿರುವ ಸೀತೆ ಅಶೋಕವನದಲ್ಲಿದ್ದಾಳೆ.
ಇತ್ತ.